ಮೊದಲನೇದಾಗಿ ಇಂಡೋನೇಷ್ಯಾದಿಂದ ಬಂದಿದ್ದೀನಿ. ವಿಶೇಷವಾದ ಕಿರೀಟ ನಮ್ಮ ಸಿನಿಮಾಗೆ ನಟ ಭಯಂಕರ ಅವಾರ್ಡ್ ಬಂದಿದೆ. ಖುಷಿಯಾಗಿ ಅಲ್ಲಿಂದ ಬಂದಿದ್ದೀನಿ. ನೀವು ಪುನಃ ಪೆನ್ ಡ್ರೈವ್ ಗಿನ್ ಡ್ರೈವ್ ಅಂದರೆ ನಾನು ಏನು ಹೇಳಲ್ಲ, ಹೇಳೋದು ಒಂದೇ ಮಾತು. ಅಣ್ಣ ಪ್ರಜ್ವಲ್ಲು ಎಲ್ಲಿದೆಯೋ ಗೊತ್ತಿಲ್ಲ, ಬಂದ್ಬಿಡಪ್ಪ ಇಂಡಿಯಾಗೆ. ನೀ ಬರೋ ತನಕ ದೇವ್ರಾಣ ಬೇರೆ ನ್ಯೂಸ್ ಏನು ಬರಲ್ಲ ಕಣಪ್ಪ. ನೀ ನೀನು ಮಾಡ್ದೋ ಮಾಡಿಲ್ವೋ ಅದು ಯಾವುದು ನಾನು ಹೇಳಲ್ಲ. ನೀನೇ ಬಂದು ಮಾಧ್ಯಮಕ್ಕೆ ಮಾತಾಡೋ ತನಕ ಅಥವಾ ಎಸ್ ಐ ಟಿ ಅಟೆಂಡ್ ಮಾಡೋ ತನಕ ಮಾಧ್ಯಮದವ್ರು ಬಿಡಲ್ಲ. ಮೂರು ದಿನದಿಂದ ಹೆವಿ ಮಳೆ, ಆ ನ್ಯೂಸ್ ಆಗ್ತಾ ಇಲ್ಲ. ಎರಡನೇದು, ಕೊಡಗುಲ್ ಒಂದು ಹುಡುಗಿ ಪಾಪವನ್ನ ಸಾಯಿಸ್ಬಿಟ್ಟವ್ರೆ ಕತ್ತರಿಸಿ, ಅದು ನ್ಯೂಸ್ ಹೋಯ್ತಾ ಇಲ್ಲ. ಯಾಕೆ ಅಂದ್ರೆ ನೀನೇ ಕಾರಣ. ನೇಹ ಹತ್ಯೆ ಆಯ್ತು, ಆ ನ್ಯೂಸು ಮುಚ್ಚೋಯ್ತು. ಯಾಕೆ ಅಂದ್ರೆ ನೀನೇ ಕಾರಣ. ನಿಂದು ನಿನ್ ನ್ಯೂಸ್ ಮಧ್ಯೆ ಬೇರೆ ಯಾವ ನ್ಯೂಸು ಬರ್ತಾ ಇಲ್ಲ ಕಣಪ್ಪ. ಪೆನ್ ಡ್ರೈವ್ ಹಿಡ್ಕೊಂಡೇ ಕೂತವ್ರೆ ಕಣಪ್ಪ ಸಿನಿಮಾದವ್ರು. ನೀನು ಇಪ್ಪತ್ತು ಜಿ ಬಿ ಪೆನ್ ಡ್ರೈವ್ಗೆ ಮುಂದೆ ಎರಡು ಕೋಟಿ ರೂಪಾಯಿ ಸಿನಿಮಾ ಡಮ್ಮಿ ಆಗದೆ. ನಾನು ಕರ್ನಾಟಕದಲ್ಲೇ ಟ್ರೈಲರ್ ರಿಲೀಸ್ ಮಾಡಮ ಅಂತಿದ್ದೆ. ನಿನ್ ಪೆನ್ ಡ್ರೈವ್ ಮುಂದೆ, ನಿನ್ ಸೌಂಡ್ ಮುಂದೆ ನಮ್ದು ಆಯ್ತಾ ಇಲ್ಲ ಕಪ್ಪ. ನೀನು ಮಾಡಿದ್ಯಾ, ನಾನು ಏನು ಹೇಳ್ತಾ ಇಲ್ಲ, ಬಂದು ಉತ್ತರ ಕೊಟ್ಬಿಡು. ನೀ ಬಂದು ಉತ್ತರ ಕೊಡೋ ತನಕ ಜನ ಯಾವ ನ್ಯೂಸು ತಗೋತಾ ಇಲ್ಲ. ನಿನ್ನ ಫುಲ್ಲು ತಲೆ ಕೆಡ್ಸ್ಕ ಕೂತ್ಕೊಬಿಟ್ಟವ್ರೆ. ಫುಲ್ ನ್ಯೂಸಲ್ಲಿ ನೀನೇ ಇದೆಯಾ. ನೀವು ವಾಪಸ್ ಇಂಡಿಯಾ ಬಾ. ನಿಮ್ಮ ಅಪ್ಪಂಗೆ ಅರೆಸ್ಟ್ ಆಗೋದೆ, ನಿಮ್ಮ ತಾತ ಆರೋಗ್ಯ ತಪ್ಪಿದ್ದಾರೆ. ದೇವೇಗೌಡರು ನಮ್ಮ ಭಾರತಕ್ಕೆ ಹೆಮ್ಮೆ, ಹಾಸನ ಅಂದ್ರೆ ದೇವೇಗೌಡರು ಅಂತ ಹೇಳ್ತೀವಿ, ದೇಶಕ್ಕೆ ಹೆಮ್ಮೆಯವರು. ಅವ್ರಿಗೆ ನೋವು ಕೊಡೋಂಥ ವಿಚಾರ ನಿನ್ನಿಂದ ಆಗಿದೆ ಅಂತ ಜನ ಮಾತಾಡ್ಕೊತಾ ಇದ್ದಾಗ ನೀ ಬಂದು ಉತ್ತರ ಕೊಟ್ಬಿಡು. ಎರಡನೇದು, ನಮ್ಮ ಸಿನಿಮಾಗಳು ನಿನ್ನಿಂದ ತೊಂದರೆ ಆಯ್ತೈತೆ ಗುರು. ಒಂದು ಪ್ರೆಸ್ ಮೀಟ್ಗೂ ಜನ ಬರ್ತಾ ಇಲ್ಲ, ಮಾಧ್ಯಮದವ್ರು ಬರ್ತಾ ಇಲ್ಲ. ಯಾಕೆಂದ್ರೆ ನಿನ್ನ ನಿನ್ನೆ ಏನು ನೋಡ್ಕ ಕೂತವ್ರೆ. ನಿಂದು ವಿಡಿಯೋ ಇನ್ಯಾವ್ದು ಬರ್ತದೆ, ಏಯ್ ಇವತ್ತು ಯಾವ್ದು ಇನ್ನೊಬ್ಳದ್ದು ಬರ್ತದಂತೆ, ಇನ್ಯಾವ್ದು ಆ್ಯಂಕರ್ ಬರ್ತದೆ, ಯಾರು ಅಂತ ಗೊತ್ತಾಯ್ತಾ ಇಲ್ಲ ನಂಗೆ. ಏನಕ್ಕೆ ಅಂತ ಆಮೇಲೆ ವಿಡಿಯೋ ಗಿಡಿಯೋ ಇದ್ದೋ ಇಲ್ವೋ ಗೊತ್ತಿಲ್ಲ ನಂಗೆ. ಸೊ ನಾನು ನಿಂಗೆ ಹೇಳೋದೇನು ಅಂದ್ರೆ, ನೀ ಬಂದು ಉತ್ತರ ಕೊಡಪ್ಪ. ನೀ ಕೊಡೋ ತನಕ ಬದನೆಕಾಯಿ ತೊಟ್ಟು ಇನ್ನೇನೂ ಆಗಲ್ಲ. ಹೇಳೋದನ್ನ ಕೇಳಿಸ್ಕೊ. ಸಿನಿಮಾಗಳು ಕಷ್ಟಪಟ್ಟು ಸಿನಿಮಾ ಮಾಡಿರ್ತೀವಿ. ಇನ್ನೇನು ರಿಲೀಸ್ ಮಾಡೋ ಸಮಯದಲ್ಲಿ ನೀನು ಬಂದು ಹಿಂಗೆ ಟುಪುಕ್ಕು ನುಂಗ್ಕೊಬಿಟ್ರಿ ಎಲ್ಲಾನು. ನಾವೇನು ಕತ್ತೆ ಕೇಳೋದು, ಗೆಣಸ್ ಕೇಳೋದಾ? ನೀ ಬಂದು ಉತ್ತರ ಕೊಡು. ನೀ ಬಂದು ಬರೋ ತನಕ ದೇವ್ರಾಣ ಏನೂ ನ್ಯೂಸ್ ಹಾಕಲ್ಲ. ಅವ್ನೇ ನ್ಯೂಸು ಇಲ್ಲ, ಯಾವ ನ್ಯೂಸು ಇಲ್ಲ. ನಂದು ನಟ ಭಯಂಕರ ಅಮೆಝಾನ್ಗೆ ಅಪ್ಲೋಡ್ ಆಗೈತೆ, ಪ್ರಮೋಷನ್ ಮಾಡಮ್ಮ ಅಂತ ಹೋಗ್ತೀನಿ. ಸಾರ್ ಪೆಂಡ್ರೈವ್ ನ್ಯೂಸ್ ಮಧ್ಯೆ ಇದು ಬರಲ್ಲ ಸರ್, ಸುಮ್ಮನೆ ರೀ ಸರ್ ಮಾಡಬೇಡಿ ನನಗೆ ಹೇಳ್ತಾರೆ. ನನಗೆ ಬುದ್ಧಿ ಹೇಳೋದು. ಏನಯ್ಯ ನಿನ್ ಕತೆ? ಆ ನಾವೆಲ್ಲ ಬದುಕೋದ್ ಬೇಡ, ದುಡ್ಡೇನು ಮರದಲ್ಲಿ ಬರ್ತದಾ? ನೀನ್ ಎಲ್ಲೋ ಹೋಗಿ ಕೂತ್ಕೊ.
ರಿಯಲ್ ಹೀರೋ ಒಂಥರ ಅವ್ರು ಆಗ್ಬಿಟ್ಟಿದ್ದಾರೆ ಅಂತ.
ಯಾವ ರಿಯಲ್ ಹೀರೋ ಅಪ್ಪ? ನೀ ಬಂದು ಉತ್ತರ ಕೊಡಪ್ಪ. ಹೀರೋ ಗಿರೋ ಎಲ್ಲ ಇಲ್ಲ, ನಾವು ಕೋಟಿಗಟ್ಟಲೆ ಇನ್ವೆಸ್ಟ್ ಮಾಡಿದೀವಿ. ನೀ ಆಟ ಬೇಡ ಪ್ರಜ್ವಲ್, ಬಂದು ಉತ್ತರ ಕೊಡಪ್ಪ. ನೀ ಬರೋ ತನಕ ಪ್ರೆಸ್ನವ್ರು ಗುರು, ನೀ ಬರೋ ತನಕ ಬೇರೆ ನ್ಯೂಸ್ ಹಾಕಲ್ವಂತೆ ಮಾಧ್ಯಮದವರು. ನಿನ್ನೆ ಹಿಡ್ಕ ಕೂತವ್ರೆ. ನೀನ್ ಬಂದು ಉತ್ತರ ಕೊಡದೇ ನಟ ಭಯಂಕರ ನಾನು ಅಮೆಝಾನ್ಗೆ ಹಾಕಿದೀವಿ, ಸಕ್ಕದಾಗಿ ಓಡ್ತದೆ. ನಮ್ ಸಿನಿಮಾ ಕಷ್ಟ ನಮ್ದು ಓಡ್ಬೇಕು ಕಣಯ್ಯ, ನಿಂದು ಓಡ್ತೈತಲ್ಲ ವಿಡಿಯೋ. ನೀನ್ ಏನ್ ನಿಂದ ಏನು ನಾವು ಕಷ್ಟಪಟ್ಟು ಮಾಡಿರೋದು. ನೀವು ನಿನ್ನ ಸಿನಿಮಾಗಳು ನಿನ್ ಬಗ್ಗೆನೇ ನ್ಯೂಸ್ ಓಡ್ತಾರೆ, ನಾವೇನ್ ಕತ್ತೆ ಕಾಯಮ್ಮ? ನಾನು ನಿನ್ನ ಆರೋಪ ಮಾಡ್ತಾ ಇಲ್ಲ ಗುರುವೇ, ಎಲ್ಲಿದೆಯಾ ಬಂದು ಫಸ್ಟ್ ಉತ್ತರ ಕೊಡು. ನೀ ಬರೋ ತನಕ ಬೇರೆ ನ್ಯೂಸ್ ಹಾಕಲ್ಲ ಗುರು. ಬಿಟ್ಬಿಡಿ ನಂಗೆ ಆ ವಿಷಯ ಕೇಳ್ಬಿಡಂಗೆ. ಪೆನ್ ಡ್ರೈವ್ ತಲೆ ಕೆಟ್ಟೋಯ್ತದೆ, ಟೆನ್ಷನ್ ಆಗೋಯ್ತದೆ.